ಮತಾಂಧರನ್ನು ಭಾರತ್ ಮಾತಾ ಕಿ ಒಂದೇ ಒಂದೇ ತೊಲಗಿಸಿ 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 ಮುಸ್ಲಿಂ ಭಯೋತ್ಪಾದಕರಿಗೆ ಮಾಡುತ್ತಿರುವ ಮುಸ್ಲಿಂ ವಿರೋಧಿಗಳಿಗೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಮುಸ್ಲಿಂ ವಿರೋಧಿಗಳಿಗೆ
ಜಗತ್ತಿನಲ್ಲಿ ಸೈನ್ಯವನ್ನು ನುಗ್ಗಿಸಿ ಬಲೂಚಿಸ್ತಾನವನ್ನು ಪ್ರತ್ಯೇಕಗೊಳಿಸಿ ಕಾಶ್ಮೀರ ಪಾಕಿಸ್ತಾನವನ್ನು ತುಂಡರಿಸಿ ಪಾಕಿಸ್ತಾನ ಮುಸಲ್ಮಾನರಿಂದ ದಾಳಿ ಆಗ್ತದೆ ಅಂತಂದ್ರೆ ಭಾರತದ ಒಳಗೂ ಬೇರೆ ಧರ್ಮೀಯರು ಮುಸಲ್ಮಾನರು
ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುತ್ತಿರುವ ಮುಸ್ಲಿಂ ವಿರೋಧಿಗಳಿಗೆ ಬಂಧಿಸಿ ಹೊಡೆಯಿರಿ ಹೊಡೆಯಿರಿ.
ಅದು ಸಾಧ್ಯವಾಗ್ತಾ ಇಲ್ಲ. ಭಾರತ ಇನ್ನಷ್ಟು ಗಟ್ಟಿಯಾಗ್ತಾ ಇದೆ. ನೀವು ಮಾಡುವ ಈ ಆಕ್ರಮಣಗಳಿಂದ ಭಾರತ ನಲುಗಿ ಹೋಗ್ತದೆ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ನಾನೊಂದು ಪ್ರಶ್ನೆ ಕೇಳ್ತೇನೆ, ಈ ರೀತಿಯ ಒಂದು ಅಕೃತ್ಯ ದಾರುಣವಾದ ಹತ್ಯೆ ಭಯೋತ್ಪಾದಕ ಮುಸ್ಲಿಂ ಭಯೋತ್ಪಾದಕರಿಂದ ಆಗಿದೆ. ಈ ದೇಶದಲ್ಲಿರುವಂಥ ಮುಸಲ್ಮಾನರು ಇದನ್ನು ಬಲವಾಗಿ ಖಂಡಿಸಬೇಕಾಗಿತ್ತು. ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಆಗಲಿ, ಅವ್ರ ತಂದೆ ಫರೂಕ್ ಅಬ್ದುಲ್ಲಾ ಆಗಲಿ ಖಂಡಿಸಿದ್ದನ್ನು ನಾವು ಟಿವಿನಲ್ಲಿ ನೋಡಲಿಲ್ಲ. ಆಡಳಿತ ನಡೆಸ್ತಾ ಇರೋರು ಅವರು, ಪೊಲೀಸ್ ವ್ಯವಸ್ಥೆ ಪೂರ್ತಿ ಅವ್ರ ಕೈಲಿದೆ. ಹಾಗಿದ್ರೆ 1,000 ಜನ ಅಲ್ಲಿ ಇದ್ದವರಿಗೆ ರಕ್ಷಣೆ ಯಾಕೆ ಕೊಡಲಿಲ್ಲ? ಅದು ಕೂಡ ಭಯೋತ್ಪಾದಕರು ಪೊಲೀಸ್ ವೇಷದಲ್ಲಿಯೇ ಬಂದು ಒಬ್ಬೊಬ್ಬರನ್ನೇ ಚೆಕ್ ಮಾಡಿ ನಿನ್ನ ಧರ್ಮ ಯಾವುದು ಅಂತ ಕೇಳಿ ಹಿಂದೂ ಅಂತ ಗೊತ್ತಾದ ಮೇಲೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಬಟ್ಟೆಯನ್ನು ಬಿಚ್ಚಿಸಿ ಆಮೇಲೆ ಗುಂಡು ಹೊಡಿತಾರೆ. ಅದು 27 ಜನರಿಗೆ. ಅಲ್ಲಿವರೆಗೆ ಕಾಶ್ಮೀರದ ಪೊಲೀಸರು ಏನ್ ಮಾಡ್ತಾ ಇದ್ರು? ಕಾಶ್ಮೀರ ಸರ್ಕಾರದ ಸಪೋರ್ಟ್ ಇದೆ ಅಂತ ನನಗನ್ನಿಸ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನಿನ್ನೆ ಏನು ನಡಿಬಾರಂತ ಘಟನೆ ನಡೆದೋಗಿದೆ. ಎಲ್ರಿಗೂ ಕೂಡ ಮನುಷ್ಯತ್ವ ಇರೋ ಮನುಷ್ಯರಿಗೆ ಎಲ್ರಿಗೂ ಕೂಡ ಅದು ನಾಟತ್ತೆ. ಯಾಕಂದ್ರೆ ಆ ಪಲ್ಲವಿಯ ಸ್ಥಾನದಲ್ಲಿ ನಾವು ನಿಂತಾಗ ಮಾತ್ರ ಅದು ಗೊತ್ತಾಗಕ್ಕೆ ಸಾಧ್ಯ. ಕಣ್ಣೆದುರಿಗೆ ಗಂಡನ್ನ ಸಾಯಿಸ್ತಾರೆ ಅಂದಾಗ ಎಷ್ಟು ನೋವಾಗತ್ತೆ ಆ ಹೆಣ್ಮಗಳಿಗೆ. ಒಂದು ಖುಷಿಯಿಂದ ಹೋಗ್ಬೇಕು. ಅವಳು ಹೇಳ್ಕೊಂಡಿದ್ದಾರೆ, ಕಾಶ್ಮೀರಕ್ಕೆ ಹೋಗ್ಬೇಕಾಗಿದ್ದು ನನ್ ಗಂಡನ್ ಕನಸು ಅಂತ. ಆ ಕನಸನ್ನ ಈಡೇರ್ಸಕ್ಕೋಸ್ಕರ ಗಂಡ ಹೆಂಡತಿ ಮಗು ಹೋಗಿರ್ತಾರೆ. ಕಣ್ಣೆದುರುಗಡೆ ಗಂಡನ್ನ ಸಾಯಿಸ್ತಾರೆ ಅಂದಾಗ ಆ ಒಂದು ಹೆಣ್ಣು ಮಗಳಿಗೆ ಏನಾಗ್ಬೋದು, ಆ ಒಂದು ಆಘಾತ ಯಾವ ಮಟ್ಟಕ್ಕೆ ಇರ್ಬೋದು ಅನ್ನೋದನ್ನ ನಾವೆಲ್ಲರೂ ಕೂಡ ಊಹಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳಿ ಹೇಳೋ ಜನರಿಗೆ ನಾನು ಕೇಳ್ತೀನಿ, ಆ ಪಕ್ಷದಿಂದ ಗೆದ್ದಿರ್ತಕ್ಕಂಥ ಯಾವುದೇ ರಾಜಕೀಯ ಪಕ್ಷದ ಆಗಿರ್ಲಿ, ಹಿಂದೂಗಳಿಂದ ಗೆದ್ದಿರ್ತಕ್ಕಂಥ MLAಗಳಿಗೆ ನಾನು ಕೇಳ್ತೀನಿ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳಿ ರಾಜಕೀಯಕ್ಕೋಸ್ಕರ, ವೋಟ್ ಬ್ಯಾಂಕಿಗೋಸ್ಕರ ನೀವೆಲ್ಲ ಸಹ ಅವ್ರಿಗೆ ಹೇಳ್ತೀರಲ್ಲ, ನಾವೆಲ್ಲ ಒಂದೇ ಅಂತ. ಇದೇ ಈ ವಿಷಯವಾಗಿ ನಾನು ಕೇಳ್ತಾ ಇದ್ದೀನಿ, ಯಾವ ಮುಸ್ಲಿಂ ಮುಖಂಡ ಇದನ್ನ ಖಂಡಿಸಿದ್ದಾರೆ? ಯಾವ ಮುಸ್ಲಿಂ ಮುಖಂಡರು ಯಾವ ಸಮುದಾಯದಿಂದ ಪ್ರತಿಭಟನೆ ನಡೆದಿದೆ ಅಂತ ನಾನು ಕೇಳ್ತೀನಿ. ಬಾಯಿ ಬಾಯಿ ಅನ್ನೋದು ಬರೀ ಬಾಯಿ ಮಾತಿಗೆ ಮಾತ್ರ ಆದ್ರೆ ಸಾಕಾಗಲ್ಲ, ಬರೀ ರಾಜಕೀಯಕ್ಕೋಸ್ಕರ ಸಾಕಾಗಲ್ಲ, ವೋಟ್ ಬ್ಯಾಂಕಿಗೆ ಆದ್ರೆ ಸಾಕಾಗಲ್ಲ. ನಿಜವಾಗ್ಲೂ ಬಾಯಿ ಬಾಯಿ ಅಂತ ಇದ್ರೆ ಅವರು ಕೂಡ ನಮ್ಮ ಪ್ರತಿಭಟನೆಯಲ್ಲಿ ಕೈ ಜೋಡಿಸ್ತಿದ್ರು, ಅವರು ಕೂಡ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರು. ಯಾರು ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ಅಂತ ನಾವು ನೋಡ್ಬೇಕಾಗಿದೆ. ಎಷ್ಟೋ ಜನ ಹಿಂದೂಗಳಿಗೆ ವಿಚಾರ ಗೊತ್ತಿಲ್ಲ, ಹಿಂದೂಗಳು ಯಾಕೆ ಪ್ರತಿಭಟನೆ ಮಾಡ್ತಿದ್ರು ಅಂತ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅದು ನಿಮ್ಮ ಊರಿಗೆ ಬಂದು ನಿಮ್ಮ ಮನೆಗೆ ಬಂದು ಹೊಡೆಯುವಂತ ಕಾಲ ಹೆಚ್ಚಿಗೆ ದೂರ ಇಲ್ಲ, ಸನಿಹದಲ್ಲೇ ಇದೆ. ಎಚ್ಚೆತ್ಕೊಳ್ಳಿ ಹಿಂದೂಗಳೇ. ಅವರು ಗುಂಡಿಟ್ಟು ಕೊಂದಿರ್ತಕ್ಕಂಥದ್ದು ಟೂರಿಸಂ ಅಲ್ಲ, ಅವರು ಹಿಂದೂಗಳನ್ನ ಕೊಂದಿರೋದು. ಟೂರಿಗೆ ಹೋಗಿರ್ತಕ್ಕಂಥ ಯಾತ್ರಿಕರನ್ನ ಕೊಂದಿಲ್ಲ ಅವರು. ಅವ್ರು ಹಿಂದೂಗಳನ್ನ ಕೊಂದಿದ್ದಾರೆ, ಹಿಂದೂಗಳನ್ನ ಗುರಿಯಾಗಿಸಿಕೊಂಡಿದ್ದಾರೆ. ಹಿಂದೂ ಅಂತ ಕನ್ಫರ್ಮ್ ಆದ್ಮೇಲೆ ಕೊಂದಿದ್ದಾರೆ. ಅವರು ಯಾವ ಜಾತಿಯವರು ಅಂತ ಕೇಳಲೇ ಇಲ್ಲ. ನೀನು ಬ್ರಾಹ್ಮಣನೋ, ಲಿಂಗಾಯತನೋ, ನೀವು ಒಕ್ಕಲಿಗನೋ, ಯಾವ ಜಾತಿನೂ ಕೇಳಿಲ್ಲ ಅವರು. ಅವ್ರು ಕೇಳಿದ್ದು ನೀನು ಹಿಂದೂ ಅಂತ ಖಾತ್ರಿ ಆದ್ಮೇಲೆ ಕೊಂದಿದ್ದಾರೆ. ಅವರ ಉದ್ದೇಶ ಏನಿತ್ತು? ಹಿಂದೂ ಸಮಾಜಕ್ಕೆ ಅವರು ಯಾವ ಸಂದೇಶ ಕೊಡ್ತಾ ಇದ್ದಾರೆ? ಪ್ರತಿಯೊಬ್ಬ ಹಿಂದೂಗಳನ್ನ ಅರ್ಥ ಮಾಡ್ಕೋಬೇಕು ಅಂತ ಕೇಳ್ತೀನಿ. ರಾಜಕೀಯಕ್ಕೋಸ್ಕರ ವೋಟ್ ಬ್ಯಾಂಕ್ ಮಾಡೋ ಹಿಂದೂಗಳು ಇದನ್ನ ನೋಡಿ, ನೀವು ನಿಮ್ಮ ಮನೆಗೆ ಈ ಪರಿಸ್ಥಿತಿ ಬಂದಿದ್ರೆ, ನೀವೇ ಹೋದಾಗ ಆ ರೀತಿ ಆಗಿದ್ರೆ ನೀವ್ ಏನ್ ಮಾಡ್ತೀರಾ ಅಂತ ಹೇಳಿ ಈ ಮುಖಾಂತರ ಕೇಳ್ತೀನಿ. ಹಿಂದೂಗಳು ಎಚ್ಚೆತ್ಕೋಬೇಕು ಅಂತ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದೇ ರೀತಿ ಕಂಟಿನ್ಯೂ ಆದ್ರೆ ಉಗ್ರ ಹೋರಾಟ ಖಂಡಿತ ಮಾಡೇ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಒಂದೊಳ್ಳೆ ತೀರ್ಮಾನ ತಗೊಳ್ತಾರೆ ಅಂತ ನಂಗೆ ಅನ್ಸುತ್ತೆ. ಅದಕ್ಕೊಂದು ಒಳ್ಳೆ ಆ ಕುಟುಂಬಕ್ಕಂತೂ ನ್ಯಾಯ ಕೊಡ್ಸಕ್ಕೆ ಆಗಲ್ಲ. ನ್ಯಾಯ ಯಾವ ರೀತಿ ಕೊಡ್ಸಕ್ ಸಾಧ್ಯ? ಅವ್ರ ದುಃಖದಲ್ಲಿ ಭಾಗಿಯಾಗಕ್ಕೆ ನಮ್ಗೆ ಸಾಧ್ಯ ಇಲ್ಲ. ಅವ್ರನ್ನ ಸಂತೈಸ್ಬೋದು, ಆದ್ರೆ ಆ ನೋವನ್ನ ಯಾರಿಗೂ ಕೂಡ ತಗೊಳಕ್.